ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ಯಾವ ರೀತಿಯಾಗಿ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಒಂದು ಸುಲಭವಾದಂತಹ ವಶೀಕರಣ ಮಾರ್ಗ. ಈ ಹಿಂದೆ ಬಂಗಾಳಿ ಪ್ರಾಂತ್ಯದಲ್ಲಿ ಈ ಒಂದು ವಶೀಕರಣವನ್ನು ಬಳಸ್ತಾ ಇದ್ದರು ಹಾಗೂ ಉಪಯೋಗಿಸ್ತಾ ಇದ್ದರು. ರಾಜ ಮಹಾರಾಜರ ಕಾಲದಿಂದ ಕೂಡ ಈ ಒಂದು ವಶೀಕರಣವನ್ನು ಮಾಡಿಕೊಂಡು ಬಂದಿದ್ದಾರೆ. ಈಗಲೂ ಕೂಡ ಬಂಗಾಳದ ಪ್ರಾಂತ್ಯದಲ್ಲಿ ಈ ಒಂದು ಪ್ರಬಲವಾದಂತಹ ವಶೀಕರಣ ಬಳಕೆಯಲ್ಲಿದೆ. ಆ ಒಂದು ವಶೀಕರಣವನ್ನು ನಾನು ಇಂದು ನಮ್ಮ ಕನ್ನಡಿಗರಿಗೆ ಸುಲಭವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಈ ಹಿಂದೆ ಯಾರೂ ಕೂಡ ಈ ಒಂದು ವಶೀಕರಣವನ್ನು ನಿಮಗೆ ತಿಳಿಸ್ಕೊಡೋದಿಲ್ಲ, ಯಾರೂ ನಿಮಗೆ ಹೇಳೋದಿಲ್ಲ. ಈ ಹಿಂದೆ ಸಾಕಷ್ಟು ಜನ ನನಗೆ ಕೇಳ್ತಾ ಇದ್ರಿ, ವೀಕ್ಷಕರೇ, ಗುರುಗಳೇ, ನೀವು ಹೇಳಿಕೊಟ್ಟಂತಹ ಒಂದು ವಶೀಕರಣವನ್ನು ಪ್ರಯೋಗ ಮಾಡಿದ್ದೆ, ಆದರೆ ಅದು ಪ್ರಯೋಜನಕಾರಿಯಾಗಿಲ್ಲ ಅಂತ. ವೀಕ್ಷಕರೇ, ನೀವು ಈ ಹಿಂದೆ ಎಷ್ಟೇ ಕಷ್ಟಪಟ್ಟು ವಶೀಕರಣ ಪ್ರಯತ್ನ ಮಾಡಿದ್ದು ಅದು ಸಕ್ಸಸ್ ಆಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ವಶೀಕರಣವನ್ನು ಟ್ರೈ ಮಾಡಿ 100ಕ್ಕೆ 100% ಈ ಒಂದು ವಶೀಕರಣ ಸಕ್ಸಸ್ ಆಗೋದು ಖಂಡಿತ. ವೀಕ್ಷಕರೇ, ಯಾವ ರೀತಿ ಒಂದು ವಶೀಕರಣ ಮಾಡ್ತಾರೆ, ಈ ವಶೀಕರಣವನ್ನು ಹೇಗೆ ಮಾಡೋದು ನಾನು ನಿಮಗೆ ಇನ್ನು ಕೆಲವೇ ಕೆಲವು ಸೆಕೆಂಡ್ನಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ಕೆಲವು ನೀತಿ ನಿಯಮಗಳನ್ನು ನಾನು ನಿಮಗೆ ಹೇಳಿಬಿಡ್ತೇನೆ. ವೀಕ್ಷಕರೇ, ವಶೀಕರಣ ಅನ್ನೋದು ತುಂಬ ಒಳ್ಳೆಯದ್ದು, ಅದು ಕೆಟ್ಟದ್ದಲ್ಲ. ಅದು ಯಾವುದೋ ಒಂದು ವಾಮಾಚಾರ ಆಗಿರ್ಬೋದು, ಮಾಟ ಆಗಿರ್ಬೋದು, ಅಥವಾ ಒಂದು ಭೂತ ಪ್ರೇತ ಅದರ ಪ್ರಯೋಗವಾಗಿರ್ಬೋದು, ಖಂಡಿತವಾಗಿಯೂ ಅಲ್ಲ ವೀಕ್ಷಕರೇ. ಇದು ಒಂದು ಶುದ್ಧವಾದಂತಹ ಒಂದು ಪೂಜೆ, ಇದು ತುಂಬ ಒಳ್ಳೆಯದ್ದು. ಯಾರಾದರೂ ಸಂಸಾರದಲ್ಲಿ ನೋವನ್ನು ಪಡ್ತಾ ಇದ್ದರೆ, ತಮ್ಮ ಗಂಡ ತಮ್ಮ ಹೆಂಡತಿ ತಮ್ಮಿಂದ ದೂರವಾಗಿದ್ದರೆ, ತಾವು ಪ್ರೀತಿಸಿದವರು ತಮ್ಮಿಂದ ದೂರವಾಗಿದ್ದರೆ, ಅವರನ್ನು ಮತ್ತೆ ಪಡ್ಕೊಳ್ಳೋದಕ್ಕೆ, ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಅದನ್ನು ಪಡೆದುಕೊಳ್ಳೋದಕ್ಕೆ ಮಾತ್ರ ಉಪಯೋಗಿಸಬೇಕಾದಂತಹ ಈ ಒಂದು ತಂತ್ರವನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ ವೀಕ್ಷಕರೇ. ಕೇವಲ ಒಳ್ಳೆಯ ಕೆಲಸಗಳಿಗೆ ಮಾತ್ರ ಇದನ್ನು ಉಪಯೋಗಿಸಿ, ಗೊತ್ತಾಯ್ತಲ್ಲ? ಅದೇ ರೀತಿಯಾಗಿ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು ವೀಕ್ಷಕರೇ. ಅದೇ ರೀತಿಯಾಗಿ ಈ ಒಂದು ವಶೀಕರಣಗಳು ನಿಮಗೆ ಮಾಡೋದಕ್ಕೆ ಗೊತ್ತಾಗಲಿಲ್ಲ ಆಯಿತು ಅಂತಂದರೆ ಖಂಡಿತವಾಗ್ಲೂ ನಮಗೆ ಕರೆ ಮಾಡ್ಬೋದು. ಯಾವ ರೀತಿ ಒಂದು ವಶೀಕರಣ ಮಾಡ್ತಾರೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ ಒಂದು ಸುಲಭ ವಿಧಾನದಲ್ಲಿ. ಹಾಗಾದರೆ ಬನ್ನಿ ವಿಡಿಯೋವನ್ನು ಪ್ರಾರಂಭಿಸೋಣ. ಮೊದಲಿಗೆ ವೀಕ್ಷಕರೇ, ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಒಂದು ಶುದ್ಧವಾದಂತಹ ನಿಂಬೆಹಣ್ಣು, ಆಗ ತಾನೇ ತಂದಂತಹ ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಈ ರೀತಿಯಾದಂತಹ ನಿಂಬೆಹಣ್ಣನ್ನು ತೆಗೆದುಕೊಂಡು ಅದರಲ್ಲಿ ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ ವೀಕ್ಷಕರೇ. ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ. ಒಂದು ನಿಂಬೆ ಹಣ್ಣಿನ ಮೇಲೆ ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಹೆಸರನ್ನು ಬರಿಬೇಕಾಗುತ್ತೆ. ಈ ರೀತಿಯಾಗಿ ನಿಮ್ಮ ಹೆಸರನ್ನು ಬರ್ಕೊಳ್ಳಿ. ಪ್ಲಸ್ ಅಂತ ಬರೆದು ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರ ಹೆಸರನ್ನು ಬರೀರಿ. ಈ ರೀತಿಯಾಗಿ ಹೆಸರುಗಳನ್ನು ಬರ್ಕೊಳ್ಳಿ. ನಿಮ್ಮ ಹೆಸರನ್ನು ಬರೀರಿ, ಪಕ್ಕದಲ್ಲಿ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರ ಹೆಸರನ್ನು ಬರೀರಿ. ಹಾಗೂ ಒಂದು ಮೊಳೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಮೊಳೆಯನ್ನು ತೆಗೆದುಕೊಂಡು ಈ ಪ್ಲಸ್ ಚಿಹ್ನೆ ಬರೆದಿದ್ದೀರಲ್ಲ ಆ ಜಾಗದಲ್ಲಿ ಈ ರೀತಿಯಾಗಿ ಒತ್ತಬೇಕಾಗುತ್ತೆ. ಸಂಪೂರ್ಣವಾಗಿ ಮೊಳೆ ಒಳಗಡೆ ಹೋಗಬೇಕು ಹಾಗೂ ಈ ಕಡೆಯಿಂದ ಹೊರಗಡೆ ಬರಬೇಕು. ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸಂಪೂರ್ಣವಾಗಿ ಒಳಗಡೆ ಹೋಗಿ ಈ ಕಡೆಯಿಂದ ಹೊರಗಡೆ ಬರಬೇಕು. ಈ ರೀತಿಯಾದಂಥ ಮೊಳೆಯನ್ನೇ ತೆಗೆದುಕೊಳ್ಳಿ. ಇದು ಸುಮಾರು 2-2.5 ಇಂಚಿನ ಮೊಳೆ. ಈ ರೀತಿಯಾದಂಥ ಮೊಳೆಯನ್ನು ತೆಗೆದುಕೊಳ್ಳಿ. ಹಾಗೂ ಇನ್ನೊಂದು ಬದಿಯಿಂದ ಕೂಡ ಈ ಒಂದು ಮೊಳೆಯನ್ನು ಚುಚ್ಚಬೇಕಾಗುತ್ತೆ ವೀಕ್ಷಕರೇ. ಸಂಪೂರ್ಣವಾಗಿ ಮೊಳೆ ಒಳಗಡೆ ಹೋಗಬೇಕು. ನೋಡಿ, ಸಂಪೂರ್ಣವಾಗಿ ಒಳಗಡೆ ಹೋಗಿದೆ. ಈ ರೀತಿಯಾಗಿ ಎರಡು ಮೊಳೆಗಳನ್ನು ಮೇಲಿನ ಭಾಗ ಹಾಗೂ ಈ ಪ್ಲಸ್ ಚಿಹ್ನೆ ಎರಡು ಜಾಗದಲ್ಲೂ ಕೂಡ ಚುಚ್ಚಬೇಕಾಗುತ್ತೆ. ಈ ರೀತಿ ಚುಚ್ಚಿದ ನಂತರ ಒಂದು ಪೂಜೆಯನ್ನು ಇದಕ್ಕೆ ಮಾಡಬೇಕಾಗುತ್ತೆ ವೀಕ್ಷಕರೇ. ಈ ಒಂದು ಪೂಜೆಯನ್ನು ನೀವು ಸತತವಾಗಿ 3 ದಿನಗಳ ಕಾಲ ಮಾಡಬೇಕಾಗುತ್ತೆ. ಸತತವಾಗಿ 3 ದಿನಗಳ ಕಾಲ ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ನೀವು ಇಷ್ಟಪಟ್ಟಂಥ ಸ್ತ್ರೀ ಪುರುಷ ನಿಮಗೆ ವಶವಾಗ್ತಾರೆ, ನಿಮ್ಮ ವಶದಲ್ಲಿ ಬರ್ತಾರೆ. ಯಾವ ರೀತಿ ಪೂಜೆ ಮಾಡೋದು ಅಂದರೆ, ಈ ಒಂದು ಅರಸಿನ ಹಾಗೂ ಕುಂಕುಮವನ್ನು ಇದಕ್ಕೆ ಸಮರ್ಪಣೆ ಮಾಡಿಕೊಳ್ಳಿ. ಈ ರೀತಿಯಾಗಿ ಅರಸಿನ ಕುಂಕುಮವನ್ನು ಸಮರ್ಪಣೆ ಮಾಡಿಕೊಳ್ಳಿ. ಹಾಗೂ ಸಮರ್ಪಣೆ ಮಾಡಿದ ನಂತರ ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಅದರ ಮೇಲೆ ಈ ರೀತಿಯಾಗಿ ಇಟ್ಕೋಬೇಕಾಗುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಅದರ ಮೇಲೆ ಈ ರೀತಿಯಾಗಿ ಇಟ್ಕೊಳ್ಳಿ, ಅರಿಶಿನ ಕುಂಕುಮ ಸಮೇತವಾಗಿ, ಸರಿಯಲ್ಲ? ಈ ರೀತಿಯಾಗಿ ಇಟ್ಟುಕೊಂಡು ಇದಕ್ಕೆ ನೀವು ಪೂಜೆಯನ್ನು ಮಾಡಬೇಕು. ಸತತವಾಗಿ 3 ದಿನಗಳ ಕಾಲ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಬೇಕಾದ್ರೆ ಈ ಒಂದು ಮಂತ್ರವನ್ನು ನೀವು ಹೇಳಬೇಕು. ಓಂ ನಮೋ ಕಾಮಿನಿ ಶ್ರೀ ಕಾಮಿನಿ ವಶ್ಯಂ ಅಂತ. ಓಂ ನಮೋ ಕಾಮಿನಿ ಶ್ರೀ ಕಾಮಿನಿ ವಶ್ಯಂ ಅಂತ ಈ ಒಂದು ಮಂತ್ರವನ್ನು ನೀವು 48 ಬಾರಿ ಜಪ ಮಾಡಬೇಕಾಗುತ್ತೆ ವೀಕ್ಷಕರೇ. 48 ಬಾರಿ, ದಿನಕ್ಕೆ 3 ಬಾರಿಯಂತೆ 3 ದಿನಗಳ ಕಾಲ, ಒಟ್ಟು 9 ಸಾರಿ. 9 ಸಾರಿ ಅಂದರೆ ಇಂದು ನೀವು ಪ್ರಾರಂಭಿಸಿದ್ರೆ ಇವತ್ತು 3 ಬಾರಿ, ನಾಳೆ 3 ಬಾರಿ, ಆಚೆ ನಾಡಿದ್ದು 3 ಬಾರಿ, ನಾಡಿದ್ದು 3 ಬಾರಿ, ಈ ರೀತಿಯಾಗಿ ಪಠನೆ ಮಾಡಿಕೊಂಡು 9 ದಿನಗಳ 9 ಬಾರಿ 3 ದಿನಗಳ ಕಾಲ ಪೂಜೆಯನ್ನು ಮಾಡಬೇಕು. ಹಾಗೂ 2 ಅಗರಬತ್ತಿ ಪ್ಲಸ್ ಕರ್ಪೂರದ ಆರತಿಯನ್ನು ಇದಕ್ಕೆ ಬೆಳಗಬೇಕಾಗುತ್ತೆ. 3 ದಿನಗಳ ಕಾಲ, ಕೇವಲ 3 ದಿನಗಳ ಕಾಲ ಈ ಒಂದು ಪೂಜೆಯನ್ನು ಮಾಡಿ ಈ ಒಂದು ಮಂತ್ರ ಏನು ನಾನೀಗ ಹೇಳಿದ್ನಲ್ಲ, ಓಂ ನಮೋ ಕಾಮಿನಿ ಶ್ರೀ ಕಾಮಿನಿ ವಶ್ಯಂ ಅಂತ, ಈ ಮಂತ್ರವನ್ನು ಹೇಳೋದ್ರಿಂದ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮಗೆ ವಶ ಆಗ್ತಾರೆ, ನಿಮ್ಮ ವಶದಲ್ಲಿ ಬರ್ತಾರೆ, ನೀವು ಹೇಳಿದ ರೀತಿ ಕೇಳ್ತಾರೆ. ಇದನ್ನು ಬಂಗಾಳದ ಪ್ರಾಂತ್ಯದಲ್ಲಿ ಈ ಹಿಂದೆ ರಾಜ ಮಹಾರಾಜರು ಕೂಡ ಉಪಯೋಗಿಸ್ತಾ ಇದ್ರು ಅಂತ ಹೇಳುವ ಪ್ರತೀತಿ ಇದೆ ವೀಕ್ಷಕರೇ. ಇದನ್ನು ನಾನು ನಿಮಗೆ ಇವತ್ತು ಸುಲಭ ವಿಧಾನದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಹಾಗೂ 3 ದಿನಗಳಾದ ನಂತರದಲ್ಲಿ ಈ ಒಂದು ನಿಂಬೆಯನ್ನು ಹರಿಯುವ ನದಿಯಲ್ಲಿ ಬಿಡಬೇಕಾಗುತ್ತೆ. ಹರಿಯುವ ನದಿಯಲ್ಲಿ ಬಿಡೋದ್ರಿಂದ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ವಶೀಕರಣ ಆಗ್ತಾರೆ, ನೀವು ಹೇಳಿದ ರೀತಿ ಕೇಳ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಕೂಡಲೇ ಒಂದು ಲೈಕನ್ನು ಕೊಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಒಂದು ವಶೀಕರಣ ಮಾಡೋದಕ್ಕೆ ನಿಮ್ಗೆ ಗೊತ್ತಾಗಲಿಲ್ಲ ಆಯಿತು ಅಂತಂದರೆ ಖಂಡಿತವಾಗ್ಲೂ ನಮಗೆ ಕರೆ ಮಾಡ್ಬೋದು. ಶೀಘ್ರದಲ್ಲೇ ಯಾವ ರೀತಿ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ವಿಶೇಷವಾದಂತಹ ಯಂತ್ರಗಳಿವೆ. ವಶೀಕರಣ ಮಾಡೋದಕ್ಕೆ ಸಾಧ್ಯವಾಗದಿದ್ದರೆ ವಿಶೇಷವಾದಂಥ ವಶೀಕರಣ ಯಂತ್ರಗಳನ್ನು ಬಳಸಿಕೊಂಡು ನೀವು ವಶೀಕರಣ ಮಾಡ್ಕೋಬೋದು. ಹಾಗಾದರೆ ಬನ್ನಿ ವೀಕ್ಷಕರೇ, ಹೋಗಿ ಬರೋಣ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.